ಹಿರಿಯೂರು ತಾಲೂಕಿನ ಜವನಗೊಂಡನ ಹಳ್ಳಿ ಗ್ರಾಮದಲ್ಲಿ ಇಂದು ವಿಶ್ವ ಪರಿಸರ ದಿನ ಸಸಿ ನೆಟ್ಟುವ ಮೂಲಕ ಕಾರ್ಯಕ್ರಮ ಚಾಲನೆ ಮಾಡಲಾಯಿತು. ವಿಶ್ವ ಪರಿಸರ ದಿನ ಹಾಗೂ ವಿಶ್ವ ವಾಯು ದಿನದ ಅಂಗವಾಗಿ ಜೆಜೆಹಳ್ಳಿಯ ಕರಿಯಾಲ ರಸ್ತೆಯ ವಾಲ್ಮೀಕಿ ವೃತ್ತದಲ್ಲಿ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪರಿಸರದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಶಾರದಾ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಅಧ್ಯಕ್ಷರಾದ ಎನ್ ಶ್ರೀನಿವಾಸ್ ಮೂರ್ತಿ, ತುಳಸಿ ಕುಮಾರ್ ಎಚ್ಆರ್ ಉಪಾಧ್ಯಕ್ಷರು ಶಾರದಾ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಅಧ್ಯಕ್ಷತೆಯನ್ನ ಅಲ್ತಾಫ್ ಅಹಮದ್ ಆರ್ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಜಿಜಿಹಳ್ಳಿ, ಮೊಹಮ್ಮದ್ ಇಲಿಯಾಸ್ ಸದಸ್ಯರು ಗ್ರಾಮ ಪಂಚಾಯಿತಿ, ಶೌಕತ್ ಸಾಬ್ ಸದಸ್ಯರು ಗ್ರಾಮ ಪಂಚಾಯಿತಿ ಆರಕ್ಷಕ ಠಾಣೆಯ ಕುಮಾರ್ ಕೆ ಗುರು ಶಾಂತಮ್ಮ ಮುಖ್ಯ ಶಿಕ್ಷಕರು ಶಾರದಾ ಪ್ರೌಢಶಾಲೆ, ಶಕೀಲ್ ಅಹಮದ್ ಎಂಎಸ್ ವಿಜ್ಞಾನ ಶಿಕ್ಷಕರು, ಇಂತಿಯಾಜ್ ಶಿವಣ್ಣ ನರಸಿಂಹಸ್ವಾಮಿ ಗ್ರಾಮಸ್ಥರು, ಶಾರದಾ ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು ಮತ್ತು ಮಕ್ಕಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾಟಕದ ಹೆಸರು ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು.
ಹಾಯ್ ಕಣ್ರು, ಹ್ಯಾಪಿ ಬರ್ತ್ಡೇ ಟು you.
ಏ, ಇದೇನು ಗಿಡ ಕೊಟ್ಟು ಗಿಫ್ಟ್ ಕೊಟ್ಟಿದ್ದೀನಿ ಅಂತಿದೆಯಲ್ಲ?
ಯಾಕ್ರ ನಗ್ತಾ ಇದ್ದೀರಾ? ನೀವು ಕೊಟ್ಟಿರೋ ಗಿಫ್ಟ್ಗಿಂತ ನಾನು ಕೊಟ್ಟಿರೋ ಗಿಫ್ಟೇ ತುಂಬಾ ಬೆಲೆ ಬಾಳುತ್ತೆ.
ಓ, ಬಂದ್ಬಿಟ್ಟ ಇಲ್ಲಿ ಒಂದ್ ಗಿಡ ಕೊಟ್ಬಿಟ್ಟು ಭಾಷಣ ಅದಕ್ಕೆ.
ಲೋ, ಬರ್ತಡೇ ಗಿಫ್ಟ್ ಏನ್ ಕೊಡ್ಬೇಕನ್ನೋದು ಗೊತ್ತಾಗಲ್ಲ ನಿಮಗೆ.
ಲೋ, ನೀರು ಹಾಕದಿದ್ರೆ ಬಾಡಿ ಹೋಗೋ ಗಿಡ ಕಣ ಅದು, ನೀನೊಳ್ಳೆ.
ಹೌದು, ನೀರು ಹಾಕದಿದ್ರೆ ಬಾಡಿ ಹೋಗುತ್ತೆ. ನೀರು ಹಾಕಿ ಬೆಳೆಸಿದರೆ ನಮ್ಮೆಲ್ಲರ ಜೀವ ಕಾಪಾಡುತ್ತೆ.
ಯಪ್ಪ, ನೋಡ್ರೋ, ಒಳ್ಳೆ ಓಬಿರಾಯ್ ಕಲ್ದಂಗ್ ಮಾತಾಡ್ತಾವ ಇವನು.
ಹೌದು ಕಣ್ರೋ, ನಾವ್ ಈಗಿನ ಕಾಲದಲ್ಲಿ ಗಿಡ ಮರಗಳನ್ನೆಲ್ಲ ಬೆಳೆಸ್ತಾ ಇದೀವಿ.
ಲೋ, ಅದಕ್ಕೆಲ್ಲ ಟೈಮ್ ಎಲ್ಲ ಆಯ್ತು.
ಟೈಮ್ ಕೊಡ್ಬೇಕಂಡ್ರು, ಯಾವ್ದ್ಯಾವ್ದಕ್ಕೂ ಟೈಮ್ ಕೊಡ್ತೀರಾ, ನಮ್ ಜೀವ ಕಾಪಾಡೋ ಗಿಡ ಮರ ಬೆಳೆಸೋದಕ್ಕೆ ಟೈಮ್ ಕೊಡಲ್ಲ ಅಂತೀವ.
ಹೌದು ಕಣ್ರೋ, ಮದುವೆ, ಬರ್ತಡೇ, ಬೇರೆ ಬೇರೆ ಸಮಾರಂಭಗಳಿಗೆ. ಈ ಪರಿಸ್ಥಿತಿ ನಮಗೆ ಬೇಡ. ನಾವು ಎಲ್ಲರೂ ಮೊದಲೇ ಜಾಗೃತರಾಗೋಣ. ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಗಿಡ ಮರಗಳನ್ನು ಬೆಳೆಸೋಣ. ಪರಿಸರ ಉಳಿಸಿ ನಾವು ಉಳಿಯೋಣ.
ಪರಿಸರ ಉಳಿಸಿ ನಾವು ಉಳಿಯೋಣ.
ಎಲ್ಲರಿಗೂ ವಿಶ್ವವಾಯು ದಿನದ ಶುಭಾಶಯಗಳು. ಇಂದು ನಮ್ಮ ಶಾರದಾ ಶಾಲಾ ವತಿಯಿಂದ ಪರಿಸರ ಸಂರಕ್ಷಣೆಯ ಜಾಗೃತಿಯನ್ನುಂಟು ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪ್ರಜ್ಞಾವಂತರಾದ ನಾವು ಪರಿಸರದ ಉಳಿವಿಗೆ ಶ್ರಮಿಸಬೇಕು. ಮಕ್ಕಳಲ್ಲಿ ಪರಿಸರದ ಉಳಿವಿನ ಬಗ್ಗೆ ಅರಿವನ್ನು ಮೂಡಿಸಬೇಕಾಗಿದೆ. ಹಸಿರೇ ಉಸಿರು, ಹಸಿರಿನಿಂದ ನಾವು. ಹಾಗಾಗಿ ಮನೆಗೊಂದು ಮರವನ್ನು ನೆಡೋಣ, ಊರಿಗೆ ವನವಾಗುತ್ತದೆ. ಇಂದು ವಿಶ್ವ ಪರಿಸರ ದಿನದ ಪ್ರಯುಕ್ತ ನಮ್ಮ ಶಾಲೆಯ ಮಕ್ಕಳು ಒಂದು ಕಿರುನಾಟಕವನ್ನು ಅಭಿನಯಿಸುವುದರ ಮೂಲಕ ಪೋಷಕರಲ್ಲಿ ಪರಿಸರ ಕಾಳಜಿಯ ಬಗ್ಗೆ ಅರಿವು ಮೂಡಿಸಲಿದ್ದಾರೆ.
ಮೊದಲು ನಮ್ಮ ಶಾಲೆಯ ಆವರಣದಿಂದ ವಾಲ್ಮೀಕಿ ವೃತ್ತದವರೆಗೆ ಮಕ್ಕಳು ಜಾಥಾ ಹೋಗುತ್ತಾರೆ. ನಂತರ ತಮ್ಮ ನೃತ್ಯದ ಮೂಲಕ ಮತ್ತು ಕಿರುನಾಟಕದ ಮೂಲಕ ಪರಿಸರ ಸಂರಕ್ಷಣೆಯ ಜಾಗೃತಿಯನ್ನು ಮೂಡಿಸಲಿದ್ದಾರೆ. ಧನ್ಯವಾದಗಳು.
ದಿನಾಂಕ ಹದಿನೈದು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮ ಶ್ರೀ ಶಾರದಾ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಜವನಗೊಂಡನಹಳ್ಳಿಯಲ್ಲಿ ನಾವು ಇವತ್ತು ಸೊ ಜವಗೊಂಡನಹಳ್ಳಿಯಲ್ಲಿ ಕನಕ ವೃತ್ತ ಸರ್ಕಲ್ನಲ್ಲಿ ಒಂದು ಪರಿಸರ ಕಾಳಜಿ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ನಿಮಿತ್ತ ನಾವು ಅಲ್ಲಿ ನಮ್ಮ ಶಾಲೆಯ ಮಕ್ಕಳನ್ನು ಕರೆದುಕೊಂಡೋಗಿ ಒಂದು ಬೀದಿ ನಾಟಕವನ್ನು ಜೊತೆಗೆ ಒಂದು ಪರಿಸರ ಪ್ರಜ್ಞೆಯನ್ನು ಮೂಡಿಸುವ ಸಲುವಾಗಿ ನಾವು ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲರಿಗೂ ಧನ್ಯವಾದಗಳು.
ಇವತ್ತಿನ ದಿವಸ ಏನು ನಮ್ಮ ಪರಿಸರ ದಿನಾಚರಣೆ ಅಂಗವಾಗಿ ಶಾರದಾ ವಿದ್ಯಾಸಂಸ್ಥೆ ವತಿಯಿಂದ ಹಮ್ಮಿಕೊಂಡಂತಹ ಒಂದು ಪರಿಸರ ಜಾಗೃತಿ ಸ ಸಮಾರಂಭದಲ್ಲಿ ಬೀದಿ ನಾಟಕ ಸಮಾರಂಭದಲ್ಲಿ ನಾನು ಪಾಲ್ಗೊಂಡೆ. ಬಹಳ ಸಂತೋಷ ಆಯಿತು. ಯಾಕಪ್ಪ ಅಂತ ಹೇಳಿದ್ರೆ, ಈ ಶಾಲೆ ಮೊದಲಿಂದಾನು ಬಹುಶಃ ಹತ್ತು ಹದಿನೈದು ವರ್ಷ ಕಾಲದಿಂದ ಇದು ಶಾರದಾ ಶಾಲೆ ಸಣ್ಣದಾಗಿ ಇಲ್ಲಿ ಶುರುವಾಯಿತು. ನಮ್ಮ ಸ್ಥಳೀಕರೇ ಅದು ಶೇರ್ ಹೋಲ್ಡರ್ಸ್ ಆಗಿ ಈ ಒಂದು ಶಾಲೆ ಪ್ರಾರಂಭವಾಯಿತು. ಆ ಪ್ರಾರಂಭ ದಿನಗಳಿಂದ ಇಲ್ಲಿವರೆಗೂ ಬಹಳ ಎತ್ತರಕ್ಕೆ ಬೆಳೆದ ಬೆಳೀತಾ ಬಂದಿದೆ. ಈ ಶಾಲೆ ನಮ್ಮ ಇಡೀ ಹೋಬಳಿಯಲ್ಲೇ ನಾನು ಕಂಡಂಗೆ ಎಸ್ ಎಸ್ ಎಲ್ ಸಿಯಲ್ಲಿ ಹತ್ತನೇ ತರಗತಿಯಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ತಂದು ಕೊಡ್ತಾ ನಮ್ಮ ಊರಿನಲ್ಲಿ ಒಂದು ಖಾಸಗಿ ಶಾಲೆಯಾಗಿದ್ದು ಈ ಒಂದು ನಮ್ಮ ಊರಿನ ಮಕ್ಕಳಿಗೆ ವಿದ್ಯಾರ್ಚನೆ ಮತ್ತು ಮಾರಲ್ ಎಜುಕೇಶನ್ ಕೊಡೋದ್ರ ಮೂಲಕ ಮೌಲ್ಯಾಧಾರಿತ ಶಿಕ್ಷಣದ ಜೊತೆಗೆ ಬಹಳ ಉತ್ತಮವಾದ ರೀತಿಯಲ್ಲಿ ಎಲ್ಲ ಸಾಂಸ್ಕೃತಿಕ ಸಾಮಾಜಿಕ ಮೌಲ್ಯಗಳನ್ನ ಹೇಳ್ಕೊಡ್ತಾ ಮತ್ತು ಎಲ್ಲ ಕಲ್ಚರಲ್ ಪ್ರೋಗ್ರಾಮು ಸಹ ಎಲ್ಲ ಹಬ್ಬ ಆಚರಣೆಗಳಲ್ಲಿ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸೋದ್ರ ಮೂಲಕ ಮತ್ತು ಕ್ರೀಡೆಯಲ್ಲೂ ಸಹ ಉತ್ತಮ ರೀತಿಯ ಪ್ರದರ್ಶನವನ್ನ ನೀಡ್ತಾ ಬಂದಿದ್ದು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಒಳ್ಳೆ ಉತ್ತಮವಾದ ಅನುಕೂಲಕರವಾಗಿ ನಮ್ಮ ಊರಲ್ಲಿ ಈ ಒಂದು ಶಾಲೆ ಇರೋದು ನಮ್ಮೆಲ್ಲ ನನಗೂ ಮತ್ತು ನಮ್ಮ ಊರಿನವರೆಗೂ ಹೆಮ್ಮೆಯ ವಿಚಾರ. ಯಾವುದೇ ಹಬ್ಬಗಳಲ್ಲಿ, ರಾಷ್ಟ್ರೀಯ ಹಬ್ಬಗಳಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡ್ತಕ್ಕಂಥದ್ದು, ಕ್ರೀಡಾ ಮನೋಭಾವ ಮತ್ತೆ ಎಲ್ಲ ಸಾಮಾಜಿಕವಾಗಿ ಎಲ್ಲ ಸಾಮಾಜಿಕವಾಗಿ ಇವರು ಏನು ಇದನ್ನು ಕೊಡ್ತಾ ಇದ್ದಾರೆ, ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು, ಎಲ್ಲ ಇವರ ಚಟುವಟಿಕೆಗಳು ಒಳ್ಳೆ ಉತ್ತಮವಾದ ವಿದ್ಯಾಭ್ಯಾಸ ಮತ್ತು ಈ ಶಾಲೆಯ ಫಲಿತಾಂಶ ಬರೇ ಅಂಕಪಟ್ಟಿಗೆನೆ ಜಿದ್ದಾಜಿದ್ದಿ ಬೀಳ್ದಲೆ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡ್ತಿರೋದು ಬಹಳ ಸಂತೋಷ ತಂದಿದೆ. ನಾನು ಈ ವಿದ್ಯಾ ಸಂಸ್ಥೆಗೆ, ಶಾರದಾ ವಿದ್ಯಾ ಸಂಸ್ಥೆಗೆ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಉಪಾಧ್ಯಾಯರಿಗೂ, ಶಿಕ್ಷಕರಿಗೂ ಶಿಕ್ಷಕರಿಗೂ ಮತ್ತು ವ್ಯವಸ್ಥಾಪಕರಿಗೆ ಉತ್ ಧನ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.